ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ.
ಯಾರಿಗಾದರೂ ಒಂದು ಸ್ವಲ್ಪ ಸೂಕ್ಷ್ಮತೆ ಇದ್ದರೆ ಅವರು ಕೂಡಲೇ ಸ್ಪಂದನೆ ಮಾಡ್ತಿದ್ರು. ಇದು ದಪ್ಪ ಐತಿ, ಇದು ಭಾಳ ದಪ್ಪ ಐತಿ. ನಾನು ಹೇಳೋದು ಕೆಲವ್ರಿಗೆ ಮುಜುಗರ ಆಗ್ಬೋದು, ಆದರೆ ಸತ್ಯ ಹೇಳೋದಕ್ಕೆ ನಾನು ಹಿಂದೆ ಮುಂದೆ ನೋಡೋನಲ್ಲ. ಇದು ಭಾಳ ದಪ್ಪ ಐತಿ. ನಿಮ್ಮ ಉಪವಾಸ, ಅಮರಣ ಉಪವಾಸ, ಈ ನಾಟಕ ಒಂದು ಮಾಡಿದ್ರು.
ಮಾನ್ಯ MP ಸಾಹೇಬ್ರು ದೊಡ್ಡ ಬಿಜೆಲಿ ಇರ್ತಾರ ಅವರು. MP ಸಾಹೇಬ್ರು ಎಷ್ಟು ದೊಡ್ಡ ಕೆಲಸ ಇದ್ರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಖರೀದಿ ಕೇಂದ್ರಕ್ಕೆ ಬಂದು ಆಶ್ವಾಸನೆ ನೀಡಿ ನಿಮ್ಗೆಲ್ಲರಿಗೂ ಆಶೀರ್ವಾದವನ್ನ ಮಾಡಿದ್ರು, ನಿಮ್ಮೆಲ್ಲರಿಗೆ ಧೈರ್ಯವನ್ನ ತುಂಬಿದ್ರು. ಆದರೆ ಈ ಭಾಗದ ಶಾಸಕರು ಈ ಒಂದು ಸಭೆಗೆ, ಈ ಒಂದು ಹೋರಾಟಕ್ಕೆ ಯಾಕೆ ಬರ್ಲಿಲ್ಲ? ಚರ್ಮ ಯಾರು ದಪ್ಪ ಐತೆ ಅನ್ನೋದನ್ನ ನೀವೇ ವಿಚಾರ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಚರ್ಮ ಕಾಂಗ್ರೆಸ್ನವ್ರು ದಪ್ಪಿಲ್ಲ. ಇದ್ರ ಬಗ್ಗೆ ಮುಂದೆ ನಾನೇನೂ ಮಾತಾಡಂಗಿಲ್ಲ. ಖರೀದಿ ಕೇಂದ್ರ ತೆರೆದ ಮೇಲೆ ನಾವು ಆ ವಿಷಯವನ್ನ ಮಾತಾಡ್ತೀವಿ.